ನಮಸ್ಕಾರ ರೀ ಫ್ರೆಂಡ್ಸ, ಇವತ್ತು ನಾವು ಕೆಂಪು ಮೆಣಸಿನ್ಕಾಯಿ ಇರ್ತಾವಲ್ಲ ರೀ, ಅದ್ರ ಚಟ್ನಿ ಮಾಡೋಣಂತ್ರಿ. ನಮ್ಮ ಹುಬ್ಳಿದಾಗ ಇದಕ್ಕೆ ಮೆಣಸಿಂಡಿನೂ ಅಂತೇವ್ರಿ, ಹಣ್ಣು ಮೆಣಸಿನ್ಕಾಯಿ ಚಟ್ನಿನೂ ಅಂತೇವ್ರಿ, ಆಮೇಲೆ ಕೆಂಪು ಖಾರದ ಚಟ್ನಿನೂ ಅಂತೇವ್ರಿ ಇದಕ್ಕೆ. ನೋಡ್ರಿ ಫ್ರೆಂಡ್ಸ, ಇದಕ್ಕೆ ಏನು ಬೇಕಂದ್ರೆ ಇಂಥವು ಹಣ್ಣು ಮೆಣಸಿನ್ಕಾಯಿ ಬೇಕ್ರಿ. ಆಮೇಲೆ ಕರಿಬೇವು, ಕೊತ್ತಂಬರಿ, ಒಂದು ಉಳ್ಳಾಗಡ್ಡಿ ರೀ. ಉಳ್ಳಾಗಡ್ಡಿ ಎದಕ್ಕೆ ಹಾಕತೇನಂತಂತಂದ್ರೆ ಸ್ವಲ್ಪ ಖಾರ ಕಡಿಮೆ ಆಗ್ತೈತೆ ರೀ, ಟೇಸ್ಟ್ ಒಂದು ಸ್ವಲ್ಪ ಬೇರೆ ಆಗ್ತೈತೆ ರೀ. ಆಮೇಲೆ ನೋಡಿರಿ, ಹುಣಸೆ ಹಣ್ಣು, ಬೆಲ್ಲ, ಬೆಳ್ಳುಳ್ಳಿ, ಮೆಂತ್ಯಕಾಳು, ಜೀರಿಗೆ ಮತ್ತು ರುಚಿಗೆ ಎಷ್ಟು ಬೇಕಲ್ರಿ ಅಷ್ಟು ಉಪ್ಪು ಬೇಕು. ಮೊದಲಿಗೆ ಈ ಮೆಂತ್ಯಕಾಳು ಹುರಿದು ತಕ್ಕೊಳ್ಳೋಣ್ರಿ. ಇದ್ರಾಗನ ಜೀರಿಗೆ ಹಾಕೊಳ್ಳೋಣ್ರಿ. ಇವು ಈಗ ಹುರಿದವ್ರಿ, ತೆಗೆದು ಬಿಡೋಣ್ರಿ ಅವನು. ಆಮೇಲೆ ನೋಡ್ರಿ ಫ್ರೆಂಡ್ಸ, ಇದಕ್ಕೊಂದು ಚೂರು ಎಣ್ಣೆ ಹಾಕ್ಕೊಂಡೆ ಈ ಉಳ್ಳಾಗಡ್ಡಿ ಹುರಿದು ತಕ್ಕೊಳ್ಳೋಣ್ರಿ. ಈ ಉಳ್ಳಾಗಡ್ಡಿ ಹಾಕೋದ್ರಿಂದ ರೀ ಸ್ವಲ್ಪ ಖಾರ ಕಡಿಮೆ ಆಗ್ತೈತಿ, ಸಣ್ಣ ಮಕ್ಕಳು ತಿನ್ಬೋದು ರೀ ಖಾರ, ಮತ್ತು ಟೇಸ್ಟು ಚಲೋ ಕೊಡ್ತೈತ್ರಿ. ಇದು ಕಲರ್ ಚೇಂಜ್ ಆಗುತ್ತನ ಹುರ್ಕೋಬೇಕ್ರಿ ಇದನ್ನ. ಇದು ಈಗ ಆಗೈತ್ರಿ ಫ್ರೆಂಡ್ಸ್. ಇದನ್ನ ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೊಂಡೆ ನಾವು ಕ್ಲೀನ್ ಮಾಡಿ ಇಟ್ಕೊಂಡೇವಲ್ರಿ ಮೆಣಸಿನ್ಕಾಯಿ, ಅವನ್ನ ಹಾಕೊಂಡ್ಬಿಡೋಣ್ರಿ. ನೋಡ್ರಿ, ಇದು ಹುರಿದಾದ್ಮೇಲೆ ಘಾಟ್ ವಾಸನೆ ಬರ್ತೈತ್ರಿ ಇದು, ಅವಾಗ ಹುರಿದೈತೆ ಅಂತ ತಿಳ್ಕೊಬೇಕ್ರಿ ಇದು. ಈಗ ಹುರಿದಾವ್ ನೋಡ್ರಿ ಫ್ರೆಂಡ್ಸ್, ಇವ ಚಟಪಟ ಸಿಡಾಕತ್ತಾವ ಇವು ನೋಡ್ರಿ. ಇದು ಆಫ್ ಮಾಡಿದ್ರಿ, ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಡೋಣ್ರಿ. ಇದ ಕಡಾಯಿಗೆ ಈ ಬೆಳ್ಳುಳ್ಳಿನ ಹುರ್ಕೊಂಡ್ಬಿಡೋಣ್ರಿ. ಒಂದು ಸ್ವಲ್ಪ ಸ್ವಲ್ಪ ಹುರ್ಕೊಂಡ್ರೆ ಸಾಕ್ರಿ ಇದು. ಇದಕ್ಕೆ ನಾ ಕರಿಬೇವನು ಹಾಕಾತೇನೆ ರೀ. ಸ್ವಲ್ಪ ತೊಳೆದಿರ್ತೇವಲ್ರಿ, ನೀರು ಇರ್ತೈತಿ, ಅದು ನೀರಿಂದ ಇದು ಹೋಗೋತನ ಸ್ವಲ್ಪ ಹುರ್ಕೋಬೇಕಷ್ಟೆ. ಅದಾದ್ಮೇಲೆ ಈ ಕೊತ್ತಂಬರಿನೂ ಹಾಕಾತೇನೆ ರೀ. ಇದನ್ನು ಸ್ವಲ್ಪ ಇದು ಮಾಡ್ಕೋಬೇಕಷ್ಟೆ. ಇಷ್ಟು ಮಾಡಿದ್ರೆ ಸಾಕ್ರಿ ಇದು. ಈ ಗ್ಯಾಸ್ ಆಫ್ ಮಾಡಿಬಿಡೋಣ.
ನೋಡಿರಿ, ಇದನ್ನ ಮಿಕ್ಸಿ ಜಾರಿಗೆ ಹಾಕೊಂಡು ಬಿಡೋಣ. ನೋಡಿರಿ, ನಾವು ಹುರಿದಿಟ್ಕೊಂಡಿದ್ವಲ್ರಿ ಮೆಂತ್ಯಕಾಳು ಮತ್ತು ಜೀರಿಗೆ, ಇದನ್ನು ಹಾಕೊಳತ್ತೇನೆ. ಆಮೇಲೆ ಹುಣಸೆ ಹಣ್ಣು ಹಾಕೊಳತ್ತೇನೆ ನೋಡಿರಿ. ಆಮೇಲೆ ಬೆಲ್ಲ ಹಾಕ್ಕೊಳತ್ತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೇನೆ ರೀ. ಉಪ್ಪು ಕಲ್ಲುಪ್ಪು ಹಾಕ್ಕೊಂಡ್ರೆ ಚಲೋ ರೀ. ನಾ ಇದನ್ನ ಹಾಕ್ಕೊಳತ್ತೀನಿ. ಇದೊಂದು ಸ್ವಲ್ಪ ಬಿಸಿ ಐತ್ರಿ, ಆರಿದ್ಮೇಲೆ ಮಿಕ್ಸಿ ಮಾಡ್ಬೇಕ್ರಿ ಇದನ್ನ. ಇವು ಬೀಜ ಕಾಣ್ಸತ್ತವ್ರಿ, ಬೀಜ ಸಣ್ಣ ಆಗುತ್ತನಾನು ಅದನ್ನ ಮಿಕ್ಸಿ ಮಾಡ್ಬೇಕ್ರಿ ಅದನ್ನ. ನೋಡ್ರಿ, ಮಿಕ್ಸಿ ಮಾಡೈತಿ ಈಗ. ನೋಡ್ರಿ, ರೆಡಿ ಆಗೈತಿ ಮೆಣಸಿಂಡಿ. ನಮ್ಮ ಕೆಂಪು ಖಾರದ ಮಿಜ್ಗಾರ ರೆಡಿ ಆಗೈತಿ ನೋಡ್ರಿ. ಹಿಂಗೊಂದು ಡಬ್ಬಿ ಒಳಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು ರೀ. ಹದಿನೈದು ದಿವ್ಸ ಒಂದು ತಿಂಗಳ ಗಂಟ್ಲೆ ಇದು ಒಟ್ಟ ಕೆಡಂಗೆ ಇಲ್ರಿ ಇದು. ಇದ್ರಾಗ ನೀರೇನು ಸೇರಿಸಿಲ್ಲಲ್ರಿ. ನೋಡಿರಿ ಫ್ರೆಂಡ್ಸ, ನಮ್ಮ ಕೆಂಪು ಖಾರ ರೆಡಿ ಆತ್ರಿ. ನೀವು ಮನ್ಯಾಗ ಟ್ರೈ ಮಾಡಿರಿ ಫ್ರೆಂಡ್ಸ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.